ನಮಗೂ ಗೊತ್ತು. ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಎಲ್ಲ ಹೆಣ್ಮಕ್ಳಿಗೂ ಗಂಡ ಇರೋವರೆಗಷ್ಟೇ ಗಂಡನ ಮನೇಲಿ ಬೆಲೆ. ಅದು ಹೋದ್ಮೇಲೆ ಯಾರೇ ಆಗಿರ್ಬೋದು, ಅಪ್ಪ ಅಮ್ಮ ಸಂಬಂಧಿಕರು ಹೆಂಗೆ ಮಾ ಅಲ್ಲ, ಕೆಲವ್ರು ಅನ್ಕೋಬೋದು ಏನು ಇವಳಿಗೇನು ಹೇಳೋರು ಕೇಳೋರು ಏನೂ ಇಲ್ಲ, ಹೆಂಗಾಗ್ತಾಳೆ ನೋಡು, ಹಂಗೆ ಹಿಂಗೆ ವೀಡಿಯೋಸ್ನ ಕಮೆಂಟ್ಸ್ ಬಂದಿದ್ದಕ್ಕೆ ಹಿಂಗೆಲ್ಲ ಹಂಗೆ ಹಂಗೆ ಅಂತ. ನಾನು ಹೇಳೋರ್ಗೆ ಹೇಳಿ ಕೇಳೋರು ಕೇಳಿನೇ ಹಾಕ್ತಾ ಇರೋದು. ಅದಕ್ಕೇನೆ ಈ ಕ್ಲಾರಿಟಿ ಕ್ಲಾರಿಫಿಕೇಷನ್ ವಿಡಿಯೋ ಎಲ್ಲರಿಗೂ ಗೊತ್ತಾಯಿತು ಅಂತ ಅನ್ಕೊತೀನಿ, ಗೊತ್ತಾಗಬೇಕಾಗಿರೋರಿಗೆ. ನಾನು ಆ್ಯಕ್ಚುಲಿ ನಮ್ಮ ಅತ್ತೆ ಮಾವ ನಾನು ಹಾಗೆ ಕೇಳಿದೆ, ನಾನು ಏನು ತೆಗ್ದಿದ್ದೀನಿ ಮರ್ಯಾದೆ ನಿಮ್ಮ ವಂಶದ್ದು ಅಂತ. ಏ ಯಾರಮ್ಮ ಹಂಗೆ ಹೇಳಿದ್ದು, ಹಂಗೆ ಹಿಂಗೆ ಅಂತ ಅವರು ಬೇಜಾರಾಗಿದ್ದು ಉಂಟು, ಇಲ್ಲ ಅಂತಲ್ಲ. ನಮ್ಮ ಮಾವನು ಕೋಪ ಮಾಡ್ಕೊಂಡ್ರು, ನಾವು ಆರು ಜನ ಹೆಣ್ಮಕ್ಳ ಜೊತೆ ಬೆಳೆದಿದ್ದೀನಿ, ನಮಗೂ ಗೊತ್ತು ಹೆಣ್ಮಕ್ಳು ಕಷ್ಟ ಹಂಗೆ ಹಿಂಗೆ ಅಂತ. ಆಮೇಲೆ ಇನ್ನೊಂದು ಮಾತು ಹೇಳಿದೆ, ನಮ್ಮ ಮಾವಂಗೆ ಇಷ್ಟು ದಿವಸ ಗೊತ್ತಿರಲಿಲ್ಲ, ಅದನ್ನು ಹೇಳಿದೆ, ಯಾವಳೊಬ್ಳು ಸಂಸಾರಸ್ತೆ ಗೊತ್ತಿರೋಳೇನೆ, ನನ್ನ ಗಂಡನ ಮನೆ ಕಡೆ ಅವಳೇನೆ, ಇನ್ನೊಂದು ಮದುವೆ ಆಗ್ಬಿಡ್ತಾಳೆ ಅವಳು, ಹಾಗೆ ಹಿಂಗೆ ಇರಲ್ಲ ಅಂತೆಲ್ಲ ಹೇಳ್ಕೊಂಬಂದವಳೆ ಮಾವ ಅಂತೆಲ್ಲ ಹೇಳಿದೆ. ಯಾರಿಗದು ಮುಟ್ಟಬೇಕೋ ಅದು ಮುಟ್ಟಿತು, ತಟ್ಟಿತು, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು. ಅದಕ್ಕೆ ಅಲ್ಲಿಗಲ್ಲಿಗೆ ಕೊಟ್ಬಿಡ್ಬೇಕು. ಮನ್ಸಲ್ಲಿ ಇಟ್ಕೊಂಡಷ್ಟು ಇಟ್ಕೊಂಡಷ್ಟು ನಮಗದು ಕೊರಿತಾ ಇರುತ್ತೆ ಅಲ್ವಾ. ನಾನೇನು ಕ್ಷಮೆಯ ದರಿದ್ರಿ ಅಲ್ಲ, ನಾನು ಕ್ಷಮಿಸ್ತೀನಿ, ಕ್ಷಮಿಸ್ಬೇಕಾಗಿರುವಂಥದ್ದನ್ನ ಕ್ಷಮಿಸ್ತೀನಿ. ನಮ್ಮ ಮಾವಂಗೂ ಗೊತ್ತಾಯ್ತು ಯಾರು ಎಂಥವ್ರು ಅಂತ. ಹೇಳಬೇಕು, ಇಂಥ ವಿಷಯಗಳು ಹೇಳಬೇಕು. ಆ್ಯಕ್ಚುಲಿ ಹೇಳಿಲ್ಲ ಅಂತಂದರೆ ಅವ್ರನ್ನೆಲ್ಲ ಅವರು ಏನೋ ದೊಡ್ಡ ಲಾರ್ಡ್ ಥರ ಅನ್ಕೊಬಿಡ್ತಾರೆ. ಸೊ ಅದಕ್ಕೇನೆ ನಾನು ಹೇಳಿದ್ದು, ಹಿಂಗೆಲ್ಲ ಮಾತಾಡ್ತಾವ್ರು ನೋಡಿ, ಇದೆಲ್ಲ ಸರಿ ಬರಲ್ಲ ಅಂತೆಲ್ಲ ನಾನು ಕೂತ್ಕೊಂಡು ಹೇಳಿರುವಂಥದ್ದು. ಸೊ ಆಮೇಲೆ ನಾನು ನಮ್ಮ ಅತ್ತೆ ಅಂದರು, ಯಾಕೆ ಹಿಂಗೆಲ್ಲ ಕೋಪ ಮಾಡ್ಕೊತೀಯಾ, ಬೇಜಾರು ಮಾಡ್ಕೊಂಬೇಡ ಹಂಗೆ ಹಿಂಗೆ, ನೀವಾಗಿದ್ರೆ ಏನು ಮಾಡ್ತಾಯಿದ್ರಿ, ಏನು ನಾನು ಸುಮ್ಮನೆ ಇರ್ತಿದ್ದೆ ಅಂತಂದರು. ಯಾಕೆ ಸುಮ್ಮನೆ ಇರಬೇಕು, ಯಾಕೆ ಸುಮ್ಮನೆ ಇರಬೇಕು, ನೀವು ಇರ್ತೀರ ಅಂದರೆ ನಾನು ಇರಬೇಕಾ, ನಾನು ಇರಲ್ಲ ಅಂತಂದೆ. ಆಯಿತು, ನೀನು ಇಷ್ಟೇ ಜೋರಾಗಿರು, ಹಿಂಗೇ ಇರು ಅಂತಂದರು. ಯಾರೂ ಇರಲ್ಲ, ವಾಸ್ತವಕ್ಕೆ ಹೇಳ್ತಾರೆ ಅಷ್ಟೇ ಇರ್ತೀನಿ ಅಂತ. ಬಟ್ ಅವ್ರಿಗವ್ರಿಗೆ ಅದು ಅನುಭವ ಆದಾಗ ಗೊತ್ತಾಗುತ್ತೆ. ಇವಾಗ ನೀವೇ ಹೇಳ್ತೀರ, ಇವಾಗ ಅಂದವ್ರ ಮನೆಯವರೇನೆ ಅವ್ರ ಮನೆ ಹೆಣ್ಮಕ್ಳಿಗೆ ಈ ಥರ ಏನಾರು ಆಗ್ಬಿಟ್ರೆ ಮಚ್ಚು ಲಾಂಗು ಆಳು ಮೂಳು ಎಲ್ಲ ಹಿಡ್ಕೊಂಡು ಧ್ವಂಸ ಮಾಡಾಕ್ಬಿಡ್ತಾರೆ ಹೋಗ್ಬಿಟ್ಟು. ಅದು ಬೇರೆ ವಿಚಾರ ಅಲ್ವಾ. ಹಂಗೇನೆ ಇನ್ನೊಂದು ಸಲ ಯಾರು ಮಾತಾಡ್ಕೂಡ್ದು, ನಾನು ಹಿಂದೆನೂ ಮಾತಾಡ್ಕೂಡ್ದು ಅಂತಲೇ ನಾನು ವಿಡಿಯೋ ಹಾಕಿರೋದು, ಇನ್ನೇನು ಅಲ್ಲ, ಇನ್ಯಾವ ಉದ್ದೇಶಕ್ಕೂ ಅಲ್ಲ. ಅಲ್ಲ, ಕೆಲವರು ಹೆಂಗೆ ಈಸಿಯಾಗಿ ತೊಗೊಂಬಿಟ್ರಿ ನನ್ನ. ನಾನು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ನಿಂತ್ಕೊಂಡೇನೆ ನಾನು ವಿಡಿಯೋ ಮಾಡಿದವಳು, ಇನ್ನೂ ಇದನ್ನು ಬಿಟ್ಬಿಡ್ತೀನಾ?
ಏ ಏನೋ ಅವಳು ಸುಮ್ಮನೆ ಹೇಳ್ತಾವಳೆ ಅಂತ ಕೆಲವ್ರು ಅನ್ಕೊಬಿಟ್ರೇನೋ, ಏ ನಾನು ಫೋಟೋ ಹಾಕ್ಬಿಡ್ತೀನಿ, ರೆಕಾರ್ಡ್ ಹಾಕ್ಬಿಡ್ತೀನಿ, ಹಂಗೆ ಹಾಕ್ಬಿಡ್ತೀನಿ, ಹಿಂಗೆ ಹಾಕ್ಬಿಡ್ತೀನಿ ಅನ್ನಲ್ಲ. ನಾನು ಅಲ್ಲೋಗಿ ನಿಂತ್ಕೊಂಡೇ ವಿಡಿಯೋ ಮಾಡಿದವಳು. ಇನ್ನೂ ತುಂಬ ಇನ್ಫಾರ್ಮೇಷನ್ ನನಗೆ ಸಿಕ್ತು. ಅದನ್ನೆಲ್ಲ ನಾನು ಮನೆಯವ್ರ ಹತ್ರ, ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿದಾಗ, ಹಾಕ್ಬೇಡ, ನಾಳೆ ದಿವಸ ನಿನಗೆ ಪ್ರಾಬ್ಲಮ್ ಆಗುತ್ತೆ, ಮ್ಯೂಟ್ ಮಾಡಿಬಿಟ್ಟು ಹಾಕು ಅಂತಂದರು. ಆಯಿತು, ನಾನು ಒಳ್ಳೇದಕ್ಕೆ ಹೇಳ್ತಾವ್ರೆ ಅಂತ ಅಂದ್ಬಿಟ್ಟು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ, ಮಾತಾಡಿರೋ ಮಾತುಗಳನ್ನ ಅವರು ಡೈರೆಕ್ಟಾಗಿ ಮಾತಾಡ್ಬಿಟ್ಟಿದ್ದಾರೆ ಅವರು. ಅಂಥವನ್ನೆಲ್ಲ ನಾನು ಎಡಿಟ್, ಕಟ್, ಕಾಪಿ, ಪೇಸ್ಟ್ ಮಾಡಿರೋದು ನಾನು. ಆ ಧರ್ಮಸ್ಥಳದ್ದು ಸೌಜನ್ಯ ಕೇಸ್ ವಿಡಿಯೋನ ನಾನು ಅದನ್ನೇ ಬಿಟ್ಟಿಲ್ಲ, ಅಲ್ಲೇ ಹೋಗಿ ಮಾಡಿದ್ದೀನಿ ನಾನು. ಇನ್ನು ಇದನ್ನು ಬಿಟ್ಬಿಡ್ತೀನಾ? ಅದಕ್ಕೆ ಇಲ್ಲೇ ಮಾಡಿರೋದು ನಾನು. ಏನಂತ ಅನ್ಕೋಬಿಟ್ರು ನೀವು ಗೊತ್ತಿಲ್ಲ ನಿಜಕ್ಕೂ. ಇವಾಗ ಗೊತ್ತಾಯ್ತಲ್ಲ, ಇನ್ನು ಮುಂದೆ ಕೊಡ್ತಾ ಇರ್ತೀನಿ, ಹಿಂಗೆ ಕೊಡ್ತಾ ಇರ್ತೀನಿ ಅಷ್ಟೇ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಆ್ಯಕ್ಚುಲಿ ಒಂದೆರಡು ವಿಷಯಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು, ಅದಕ್ಕೆ ವಿಡಿಯೋ ಮಾಡಿದೆ, ಎಮರ್ಜೆನ್ಸಿ ಇಮಿಡಿಯೇಟ್ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ನನ್ನ ಕಡೆಯಿಂದ ಒಂದು ರೈಟ್ ಮಾಹಿತಿ ಬೇಕಲ್ವಾ, ಸೊ ಹಾಗಾಗಿ ಏನಾಯಿತು ಅಂತಂದರೆ, ಮೊದಲನೇದು ನಾನು ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ ನಿನ್ನೆ, ನಮ್ಮ ರಿಲೇಟಿವು ನನಗೊಂದು ಕಮೆಂಟ್ ಮಾಡಿದ್ರು ಅಂತ. ಸೊ ಅದು ನಾನು ಶುಕ್ರವಾರ ಸಂಜೆ ಶೂಟ್ ಮಾಡಿರೋವಂಥದ್ದು ಅದು, ಆಯಿತಾ? ಶೂಟ್ ಮಾಡಿಕೊಂಡೆ, ಅದನ್ನು ಪೋಸ್ಟ್ ಮಾಡೋಣ ನಾಳೆ ನಾಡಿದ್ದು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ. ಶನಿವಾರ ಬೆಳಗ್ಗೆ ಏನಾಯಿತು, ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಜೊತೆ ನಾನು ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಇಲ್ಲಿ ಅಂತ ಅಂದ್ಬಿಟ್ಟು ಡಿಸ್ಕಷನ್ಸ್ ಮಾಡ್ತಾ ಇದ್ದೆ ನಾನು. ಸೊ ಆ ಟೈಮಲ್ಲಿ ಏನಾಯಿತು, ಇವ್ರದ್ದು ವಿಷಯ ಹೇಳಬೇಕು ಅನ್ನಿಸ್ತು ನನಗೆ. ನಮ್ಮ ಅತ್ತೆ ಮಾವನಿಗೆ ಇಬ್ರಿಗೂ ವಿಷಯ ಗೊತ್ತಾಗಬೇಕು, ಇವ್ರು ಏನು ಹೇಳಿದ್ರು, ಸಂಬಂಧಿಕರು ಅಂದ್ಕೊಂಡು ಇವ್ರು ಏನು ಹೇಳಿದ್ರು ನನಗೆ ಕೇಳಿದೆ. ನಮ್ಮ ಮಾವನ್ ಕೇಳಿದೆ, ನಮ್ಮ ಅತ್ತೆನ ಕೇಳಿದೆ, ಈ ಥರ ಹಿಂಗೆ ಕಮೆಂಟ್ ಹೊಡೆದಿದ್ದಾರಲ್ಲ ವಂಶ ಹಂಗೆ ಹಿಂಗೆ, ಅತ್ತೆ ಮಾವನ ಮನೇಲಿರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಯಾರು ಯಾರು ಅಂತಂದ್ರೆ, ಇರಿ ಒಂದ್ ದಿವಸ ಇರಿ, ನಾನು ವಿಡಿಯೋ ಹಾಕ್ತೀನಿ ಆಮೇಲೆ ಗೊತ್ತಾಗುತ್ತೆ ಅಂದೆ. ಇಲ್ಲ ನಮ್ಮ ಅತ್ತೆ, ಇಲ್ಲ ಹೇಳು ಹೇಳು, ಯಾರು ಹೇಳು ಯಾರು ಹೇಳು, ಫೇಸ್ ಟು ಫೇಸ್ ಹೇಳು ಅಂತಂದ್ರು. ಸರಿ, ನಾನಾಯಿತು ಈ ಥರ ಶ್ರೀಧರ್ ಅನ್ನೋ ಶ್ರೀಧರ್ ಅಂತಂದೆ. ಸರಿ, ನಮ್ಮ ಅತ್ತೆ ಇಮಿಡಿಯೇಟ್ ಫೋನ್ ತೊಗೊಂಡು ಫೋನ್ ಮಾಡಿದ್ರು ಅವ್ರಿಗೆ. ಏನಪ್ಪ ಏನಕ್ಕೆ ಹಿಂಗೆ ಅಂದಿದ್ಯಾ, ಏನು ಎತ್ತ, ನಾವುಗಳೇ ಅವಳನ್ನ ಕೇಳಲ್ಲ, ನಮ್ಗೆ ಯಾಕಪ್ಪ ಬೇಕು ಅಂತಂದ್ರು. ನಮಗೆ ಯಾಕೆ ಬೇಕು, ಅವಳು ಏನಾದರೂ ಮಾಡ್ಕೊಂಡ್ಲಿ, ಕ್ಯಾಚ್ my words, ನಮ್ಗೆ ಯಾಕೆ ಬೇಕು, ಅವಳು ಏನಾದರೂ ಮಾಡ್ಕೊಂಡ್ಲಿ, ನಾವುಗಳೇ ಕೇಳಲ್ಲ. ಸೊ ಇಲ್ಲಿ ನಾನು ಯಾರು, ಅವರಿಬ್ರು ಫೋನ್ ಕಾನ್ವರ್ಸೇಷನ್ನು. ಅಲ್ಲಿಂದ ಏನು ಬರ್ತಾ ಇದೆ ಅಂತಂದರೆ, ನಾನೊಂದು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ನಮ್ಮ ಅತ್ತೆನೂ ಸಹ ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ, ನನ್ನ ಮಕ್ಕಳನ್ನ ನಮ್ಮಮ್ಮ ನೋಡ್ಕೊಂಡ್ರು ಅಂತ. ಅದು ಅವ್ರಿಗೆ ಟ್ರಿಗರ್ ಆಗ್ಬಿಟ್ಟಿದೆ. ಓ ನೀನೇನು ನೋಡ್ಕೊಂಡಿಲ್ವಂತೆ, ಹಾಗೆಲ್ಲ ಹೇಳಿದಾಳೆ ವಿಡಿಯೋದಲ್ಲಿ, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಾನಂದೆ, ಫೋನ್ ಇಸ್ಕೊಂಡ್ಲಿಲ್ಲ ನಾನು, ಹಾಗೆ ಆ ಸೈಡು ನಿಂತ್ಕೊಂಡಿದ್ದೆ, ಹಂಗೆ ಅಂದೆ. ನನ್ನ ಗಂಡನ ಹತ್ರ ಲೆಕ್ಕ ಇರುತ್ತೆ ಯಾರು ಏನು ಮಾಡಿದ್ರು ಅಂತ ಅಂತ. ಆಮೇಲೆ ಹಿಂಗೆ ನಾನು ಕಾನ್ವರ್ಸೇಷನ್ಸು ನಾನು ಈ ಕಡೆನೇ ನಿಂತ್ಕೊಂಡು ಬೈತಾ ಇದ್ದೆ ನಾನು. ನಮ್ಗಳಿಗೆ ಏನು ಹೇಳಕ್ ಬರ್ತೀರಾ, ಯಾರು ಮಾಡಿದಾರೋ ಅಂಥವ್ರು ಹೋಗಿ ಹೇಳೋಗ್ರಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ವಿಡಿಯೋ ಹಾಕ್ತೀನಿ ನೋಡ್ಕೊಳಕ್ಕೆ ಹೇಳಿ ಅಂತಂದೆ. ನಮ್ಮ ಅತ್ತೆ ಫೋನ್ ಕೊಟ್ಟರು ಮಾತಾಡು ಅಂತ. ನಾನು ಮಾತಾಡಲ್ಲ, ನೀವು ಮಾಡಿರೋದು ನೀವು ಮಾತಾಡಬೇಕು ಅಂತಂದೆ. ಯಾಕೆ ಯಾಕೆ ಬೇಕು ನಿನಗೆ ಹಾಗೆ ಹಿಂಗೆ ಅಂತ ಅಂದರು. ಅವ್ರಿಗೆ ಏನು ಮೆಂಟಾಲಿಟಿನೋ ಗೊತ್ತಿಲ್ಲ, ಏನು ಗೊತ್ತಾ ಅವ್ರಿಗೆ, ಹೇಳಿರೋರ್ಗೆ ಕಮೆಂಟ್ ಮಾಡಿರೋರ್ಗೆ, ಸೊಸೆ ಇವ್ರ ಮನೆಗಳಲ್ಲಿ ಎಲ್ ಎಲ್ಲಾರ ಮನೆಗಳಲ್ಲಿ ಸೇವಕಿ ಸರ್ವೆಂಟ್ಸ್ ಆಗಿ ಬಿದ್ದಿರಬೇಕು, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು. ಯಾವಾಗ ನಾವು ವಾಯ್ಸ್ ರೇಸ್ ಮಾಡ್ತೀವೋ ಅವಾಗ ಅವ್ರಿಗೆ ತಡ್ಕೊಳಕ್ಕಾಗಲ್ಲ, ಇಷ್ಟೇ. ಆಮೇಲೆ ನಾನಂದೆ, ನಾನು ಮಾತಾಡಲ್ಲ, ವಿಡಿಯೋ ಮುಖಾಂತರ ಉತ್ತರ ಕೊಡ್ತೀನಿ ಅಂದೆ. ಅದಕ್ಕೆ ನಮ್ಮ ಅತ್ತೆ ಹಾಕೋ ಹೋಗು ವಿಡಿಯೋ ಅಂತಂದರು. ಸರಿ ಆಯಿತು, ವಿತ್ ಫೋಟೋ ಹಾಕ್ತೀನಿ ಅಂತಂದೆ. ನೀವು ಅಬ್ಸರ್ವ್ ಮಾಡಿಲ್ಲ, ನನ್ನ ತಮ್ಮನೇಲಲ್ಲಿ ಅವ್ರ ಫೋಟೋ ಹಾಕಿ ಒಂದು ಆ್ಯಂಗ್ರಿ ಸಿಂಬಲ್ ಹಾಕಿದ್ದೀನಿ ನಾನು, ಹಾಕಿದ್ದೀನಿ. ಸೊ ಇಷ್ಟೆಲ್ಲ ಕಾನ್ವರ್ಸೇಷನ್ಸ್ ಆಯಿತು. ಆಮೇಲೆ ನಮ್ಮ ಮಾವ ಇಲ್ಲ ನಾನು ಮಾತಾಡ್ತೀನಿ ಅಂತಂದರು. ಆಮೇಲೆ ನಮ್ಮ ಅತ್ತೆ ಈ ಸಂಬಂಧ ಹೋಗ್ಬಿಡುತ್ತೆ ಮಾತಾಡ್ಬೇಡ ಹಾಗೆ ಹಿಂಗೆ. ನಾನಂದೆ ದುಡ್ಡಿದ್ರೆ ಸಂಬಂಧ, ಯಾವ ಸಂಬಂಧ ಅಂತ ನಾನು ನಕ್ಕೊಂಡು ಹೇಳಿದ್ದು. ಆಮೇಲೆ ಸರಿ ಇಷ್ಟೆಲ್ಲ ಒಂದು ಜಗಳಗಳು ಎಲ್ಲ ಆಯಿತು. ಜಗಳ ಅಂತಂದರೆ ಮಾಮೂಲಿ ಮಾತಿನ ಮಾತು ಎಲ್ಲ ಆಯಿತು. ನಂಗೆ ಬೇಜಾರಾಯಿತು, ಇದೇನಪ್ಪ ನಮ್ಮ ಅತ್ತೆ ಹಿಂಗೆ ಬಿಟ್ಕೊಟ್ಬಿಟ್ರು ನನ್ನ, ನಮಗೇನೋ ಆಗಬೇಕು, ಅವಳೇನಾರ ಮಾಡ್ಕೊಂಡ್ಲಿ, ನಾನೇನು ತಪ್ಪಿದ್ದೇನು ಮಾಡ್ತಾ ಇಲ್ವಲ್ಲ ಇಲ್ಲಿ. ಸರಿ ಆಯಿತು. ಅದಾದಮೇಲೆ ಏನಾಯಿತು, ಆ್ಯಕ್ಚುಲಿ ನಾನು ವೀಡಿಯೋನ ಅದು ಒಂದು ಟ್ರೈಲರ್ ಅಂತ ಬಿಟ್ಟಿದ್ದೀನಲ್ಲ, ಅದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಅಂತ ತಗೊಂಡಿದ್ದೆ. ಅದನ್ನು ಅದು ಅವ್ರಿಗೆ ಫೋನ್ ಮಾಡಿದ ಒಂದು ಹತ್ತು ನಿಮಿಷಕ್ಕೆ ನಾನು ಬಿಟ್ಟೆ, ಬೇಕು ಅಂತಲೇ ಬಿಟ್ಟಿದ್ದು ನಾನು. ಓ ಇವಳೇನೋ ಸುಮ್ಮನೆ ಹೇಳ್ತಾವಳೆ ಸುಮ್ಮನೆ ಹೇಳ್ತಾವಳೆ ಅಂತ ಅನ್ಕೊಬಿಟ್ಟಿದ್ರೇನೋ ಕೆಲವರು, ಅದಕ್ಕೆ ಬಿಟ್ಟೆ. ಅದಾದಮೇಲೆ ಏನಾಯಿತು, ತಿರ್ಗಾ ಸಂಜೆ ನಂಗೆ ತುಂಬ ಬೇಜಾರಾಗೋಯ್ತು. ನಾನು ಮನೆಗೆ ವಾಪಸ್ ಹೋಗ್ತೀನಿ ಹಾಗೆ ಹೀಗೆ, ಈ ಸ್ಕೂಲ್ ವಿಷಯಕ್ಕೂ ಅಷ್ಟೇ ಮತ್ತು ಈ ವಿಷಯಕ್ಕೂ ಅಷ್ಟೇ ಹೋಗ್ತೀನಿ ಅಂತಂದೆ. ಏನು ಹಿಂಗೆಲ್ಲ ಮಾತಾಡ್ತಾರೆ ಹಂಗೆ ಹಿಂಗೆ, ನಾವು ಮಾತಾಡ್ತೀವಿ ನಾವು ಮಾತಾಡ್ತೀವಿ ಅಂತ ಅಂದರು. ಆಮೇಲೆ ಆನೆ ನಡ್ಕೊಂಡು ಹೋಗ್ತಿದ್ರೆ ಈ ನಾಯಿಗಳೆಲ್ಲ ಬೊಗಳ್ತಾರಲ್ಲ ಆ ಥರ ಬಿಡು, ತಲೆ ಕೆಡ್ಸ್ಕೊಬೇಡ ಅಂತಂದರು. ಏನಕ್ಕೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡಕ್ಕೆ ಹೋಗ್ತೀಯ ಅಂದರು. ಯಾಕೆ ಮಾಡಬಾರ್ದು ಯಾಕೆ ಮಾಡಬಾರ್ದು, ನಮ್ಮ ತಪ್ಪಿಲ್ಲ ಅಂತಂದರೆ ನಾವು ಮಾಡಲೇಬೇಕು. ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಕೂತ್ಕೊಳಕ್ಕೆ ನಾವು ಏನು ಬಿಟ್ಟು ಬಿದ್ದಿದ್ದೀವ ಇಲ್ಲಿ, ನಮ್ಮ ಮನೆಯನ್ನ ನಾವು ತಿಂತಾ ಇದ್ದೀವಿ ಅಲ್ವಾ? ಸೊ ಅಷ್ಟೆಲ್ಲ ಕತೆ ಆಯಿತು. ಆಮೇಲೆ ಆ ವಿಡಿಯೋನೂ ಸಹ ಅಪ್ಲೋಡ್ ಆಗ್ತಿರಲಿಲ್ಲ. ನಾನು ಭಾನು ನಾನು ಬಾ ನಿನ್ನೆನೇ ಅಪ್ಲೋಡ್ ಮಾಡಬೇಕು ಅನ್ನೋ ಐಡಿಯಾನೂ ಇರಲಿಲ್ಲ. ನಾಲ್ಕೂವರೆಗೆ ಎಡಿಟ್ ಮಾಡೋಕೆ ಕುತ್ಕೊಂಡವಳು ನಾನು. ಅದು ಎಡಿಟಿಂಗ್ ಆ್ಯಪಲ್ಲಿ ನಾನು ಡೌನ್ಲೋಡ್ ಕೊಡ್ತಾಯಿದ್ದೀನಿ ಕೊಡ್ತಾಯಿದ್ದೀನಿ ಆಗ್ತಾನೆ ಇಲ್ಲ ನನಗೆ, ಅದು ಡೌನ್ಲೋಡ್ ಆಗ್ತಾನೆ ಇರಲಿಲ್ಲ. ಒನ್ ಪರ್ಸೆಂಟ್ ಹೋಗೋದು ಝೀರೋ ಆಗೋದು, ಒನ್ ಪರ್ಸೆಂಟ್ ಹೋಗೋದು ಝೀರೋ ಆಗೋದು. ಇದೇನಪ್ಪ ಟೂ ಅವರ್ಸಿಂದ ಲೋಡ್ ಮಾಡ್ತಾಯಿದ್ದೀನಿ ನಾನು. ಆ್ಯಪ್ಸ್ ಎಲ್ಲ ಡಿಲೀಟ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಮಾಡಿದೆ, ಆನ್ ಮಾಡಿದೆ, ಏನು ಎಂಟು ಎಂಟೂವರೆವರೆಗೂ ಆಗ್ತಾನೆ ಇಲ್ಲ ಅದು. ಸರಿ, ನಾನೇನು ಮಾಡಿದೆ, ನನ್ನ ಗಂಡನ ಮುಂದೆ ಹೋಗಿ ನಿಂತ್ಕೊಂಡೆ. ನಿಂತ್ಕೊಬಿಟ್ಟು, ಯಾಕಪ್ಪ ಆ ವಿಡಿಯೋ ಹಾಕೋಕ್ಕೆ ನಿಂಗೆ ಇಷ್ಟ, ನನ್ ನಿನಗೆ ಇಷ್ಟ ಅಲ್ವಾ, ನಾನು ವಿಡಿಯೋ ಕ್ಲಾರಿಟಿ ಕೊಡ್ಬೇಕು ಎಲ್ಲರಿಗೂ, ನೀನು ಪರ್ಮಿಷನ್ ಕೊಟ್ಟರೆ ಆ ವಿಡಿಯೋ ಹಾಕ್ತೀನಿ ನಾನು. ನಾನು ಹಿಂಗೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ, ನಾನು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಲ್ಲಿ ನೀನು ನನ್ನ ಜೊತೆನೇ ಇದ್ದೀಯಾ, ನನ್ನ ನನ್ನ ಮಕ್ಕಳನ್ನ ನೀನು ಕಾಪಾಡ್ತಿದ್ಯಾ, ಇದು ನಾನು ರೈಟ್ ವಿಡಿಯೋ ಮಾಡಿದ್ದೀನಿ ಅಂತ ನಿನಗನ್ಸಿದ್ರೆ ನಿಮಗನ್ಸಿದ್ರೆ ನನಗೆ ನಾನು ಹಿಂಗೆ ಹೋಗಿ ಹಿಂಗೆ ಬರೋಷ್ಟೊತ್ತಲ್ಲಿ ಡೌನ್ಲೋಡ್ ಆಗಿರ್ಬೇಕದು ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋದೆ. ಹಿಂಗೆ miracle, that is a miracle. ನನಗೆ ಒಂಥರ ಗೂಸ್ ಬಂಪ್ಸ್ ಆಗೋಯ್ತು. ಟ್ವೆಂಟಿ ಪರ್ಸೆಂಟ್ ಆಗಿದೆ. ಏನು ಒಂದು ಐದು ನಿಮ್ ಐದು ನಿಮಿಷನೂ ಇಲ್ಲ, ಒಂದು ನಿಮಿಷ ಎರಡು ನಿಮಿಷ ಹೋಗಿ ಹಿಂಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ನಿಜಕ್ಕೂ ನನಗೆ ಹೆಂಗೆ ಅನ್ನಿಸ್ತು ಅಂತಂದರೆ, ನನ್ನ ಪಕ್ಕಾ ಕನ್ಫರ್ಮ್ ಆಗೋಯ್ತು ನನ್ನ ಗಂಡ ನನ್ನ ಜೊತೆ ಇದ್ದಾರೆ ಅಂತ ಅಂದ್ಬಿಟ್ಟು. ಫುಲ್ ಖುಷಿ ಆಗೋಯ್ತು. ಹೌದು, ಈ ಕ್ಲಾರಿಟಿ ವಿಡಿಯೋ ನೀನು ಹಾಕ್ಲೇಬೇಕು ಕಣೆ ಎಲ್ಲಾರ್ಗು ಅಂತಲೇ ನನ್ನ ಗಂಡನೇ ನನ್ನ ಹತ್ರ ಹಾಕ್ಸಿರೋದು. ತುಂಬ ಖುಷಿ ಆಗೋಯ್ತು ನನಗೆ. ಅದಕ್ಕೆ ನಾನು ತಪ್ಪಲೇನು ಹಾಕಿರೋದು, ನನ್ನ ಗಂಡನ ಪರ್ಮಿಷನ್ ಕೇಳೇ ಹಾಕಿರೋದು ನಾನು ಅಂತ. ನಿಜ ನಾನು ಹಾಗೆ ಕೇಳ್ಕೊಂಡೆ. ಈ ವಿಡಿಯೋ ಎಲ್ಲರೂ ನೋಡಲೇಬೇಕು ರೀ, ನೋಡಲೇಬೇಕು, ನಾನು ತಪ್ಪಿಲ್ಲ ಅಂತಂದ್ಮೇಲೆ ಎಲ್ಲರೂ ನೋಡಲೇಬೇಕು ಅಂತಲೇ ಹಾಕಿದ್ದು ನಾನು. ಸೊ ಅದಾದಮೇಲೆ ಏನಾಯಿತು, ಹೀಗೆ ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರೆತೆ ನಾನು. ಸೊ ಆಮೇಲೆ ಅವರು ಅತ್ತೆ ಮಾವನ್ ನೋಡ್ಕೊಳ್ಳಲ್ಲ ಹಾಗೆ ಹಿಂಗೆ, ಅತ್ತೆ ಮಾವನ್ ನೋಡ್ಕೊ ಅಂತೆಲ್ಲ ಹೇಳಿದಾರಲ್ವ, ಅದೇ ವಿಷಯವಾಗಿ ನಮ್ಮ ಅತ್ತೆ ಏನಂದರು, ನೀನೇನು ನಮ್ಮನ್ನು ನೋಡ್ಕೊಂಬೇಡ, ನಮ್ಮ ಅವ್ರ ಅತ್ತೆ ಮಾವ ಅಂದರೆ ನಮ್ಮ ಮಾವ ಅವ್ರ ಅತ್ತೆ ಅಪ್ಪ ಅಮ್ಮ ಬಿಟ್ಟೋಗಿರೋದು ನಮಗಿದೆ, ನಾವು ನೋಡ್ಕೊತೀವಿ, ನಿನ್ನ ನೀನು ನೋಡ್ಕೋ ಸಾಕು, ನಾವೇನು ನಿಮಗೆ ಹೊರೆ ಆಗಲ್ಲ ಅಂತಂದರು. ಏನೋ ಒಂದು ಆರು ಏಳು ತಿಂಗಳಿಂದನೇ ಹೇಳಿದರು ನನಗೆ, ಆಯಿತಾ. ಅದು ಇವಾಗೂ ಪಾಯಿಂಟ್ ಬಂತು. ನಾನು ಅಂದೆ, ಸಮಾಜಕ್ಕೆ ಇದನ್ನು ಹೇಳಿ, ಯಾವನ ಕಮೆಂಟ್ ಹೊಡೆದಿದ್ದಾನಲ್ಲ ಅವನಿಗೂ ಇದನ್ನು ಹೇಳಿ ಅಂತಂದೆ. ಹೇಳು ಅಂತಂದರು. ವಿಡಿಯೋ ಮಾಡಿ ಹಾಕ್ತೀನಿ ಬಿಡಿ ಅಂತ ಅಂದೆ ನಾನು. ಸರಿ ಹಾಕೋ ಹೋಗು ಅಂತಂದರು. ಇವಾಗ ಅವ್ರಿಗೆ ಪ್ರಾಬ್ಲಮ್ ಇಲ್ಲ. ನಾನು ಅಂದೆ, ನೋಡಿ ಹಂಗನ್ಬಿಟ್ಟು ನನ್ನ ಕರ್ತವ್ಯ ನನ್ನ ಜವಾಬ್ದಾರಿ ಇದೆ, ನಾನು ಅದನ್ನೇನು ಮಾಡ್ದಿರೋ ಏನು ನಾನು ಇರಲ್ಲ, ನನ್ನ ಕೈಲಿ ಏನೂ ಆಗಲ್ಲ, ನಾನೇನು ಮಾಡಲ್ಲ ನಿಮ್ಗಳಿಗೆ ಅಂತ ನೀವು ಅನ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ದೆ ನಾನು. ಇಲ್ಲಮ್ಮ, ನಿಮ್ಗೆ ಹೊರೆ ಆಗೋಕೆ ನನಗೆ ಇಷ್ಟ ಇಲ್ಲ ಅಂದರು. ಇನ್ಫ್ಯಾಕ್ಟ್ ಇದೇ ಆರು ಏಳು ತಿಂಗಳಿಂದೆ ನಾನು ಹತ್ಕೊಂಡು ನಮ್ಮ ಅತ್ತೆ ಮುಂದೆ, ನೋಡಿ ನನ್ನ ಮಕ್ಳಿಗೆ ಮೋಸ ಆಗಬಾರ್ದು, ಒಂದು ನನಗೆ ಒಂದು ಜವಾಬ್ದಾರಿ ಇದೆ, ಒಂದು ಕರ್ತವ್ಯ ಇದೆ, ಒಂದು ಋಣ ಇದೆ ನಿಮ್ಮ ನಿಮ್ಮ ಮೇಲೆ, ನಾನು ತೀರಿಸ್ತೀನಿ ಅದನ್ನು ಅಂತಂದೆ. ಬೇಡ, ನೀನೇನು ನೋಡ್ಕೊಂಬೇಡ ನಮ್ಮನ್ನ, ನಮ್ಮ ಅತ್ತೆ ಮಾವ ಬಿಟ್ಟೋಗಿರೋದು ನಮಗಿದೆ, ನಾವು ನೋಡ್ಕೊತೀವಿ, ನಿನ್ನ ಪಾಡಿಗೆ ನೀನಿರು, ನಿನ್ಗೆ ಎಲ್ಲಿ ಖುಷಿ ಸಿಗುತ್ತೋ ಅಲ್ಲಿರು, ಹಾಗೆ ಹಿಂಗೆ ಅಂತೆಲ್ಲ ಅಂದರು. ಸರಿ, ನಾನು ಅದನ್ನು ಬಿಟ್ಟಾಕಿದ್ದೆ ಬಿಡು, ಟೈಮ್ ಆ ಟೈಮ್ ಬಂದಾಗ ಕಾಲನೇ ಉತ್ತರ ಕೊಡುತ್ತೆ ಅಂತ ಅಂದ್ಬಿಟ್ಟು. ಸರಿ, ಇಷ್ಟೆಲ್ಲ ಕಾನ್ವರ್ಸೇಷನ್ಸ್ ಏನೇನೋ ಏನೇನೋ ತುಂಬಾ ಆಯಿತು ಬಿಡಿ.
ಸತ್ಯ ಸತ್ಯತೆ ಏನು, ಯಾರು ಹೆಂಗೆ ನೋಡ್ಕೊಂಡ್ರು, ಎಷ್ಟು ನೋಡ್ಕೊಂಡ್ರು ಅನ್ನೋದು ನಮಗೂ ಗೊತ್ತು. ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಎಲ್ಲ ಹೆಣ್ಮಕ್ಳಿಗೂ ಗಂಡ ಇರೋವರೆಗಷ್ಟೇ ಗಂಡನ ಮನೇಲಿ ಬೆಲೆ. ಅದು ಹೋದ್ಮೇಲೆ ಯಾರೇ ಆಗಿರ್ಬೋದು, ಅಪ್ಪ ಅಮ್ಮ ಸಂಬಂಧಿಕರು ಹೆಂಗೆ ಮಾತಾಡ್ತಾರೆ ಹಿಂದೆ ಮುಂದೆ ಅಂತಂದರೆ ನಿಜಕ್ಕೂ ನೀವೆಲ್ಲ ಮೆಟ್ಟಿ ನಿಂತ್ಕೋಬೇಕು. ನಾವು ಹೆಣ್ಮಕ್ಳು ಮೆಟ್ಟಿ ನಿಂತ್ಕೊಂಡ್ರೆ ಮಾತ್ರನೇ, ಗಂಡ ಇದ್ರೂ ಅಷ್ಟೇ ಹೋದರೂ ಅಷ್ಟೇ, ನಮ್ಮದೊಂದು ರೈಟ್ಸ್ ಏನಿದೆ, ನಮ್ಮದು ಒಂದು ಕರ್ತವ್ಯ ಏನಿದೆ ಅದನ್ನು ನಾವು ಮಾಡಲೇಬೇಕು, ಫೇಸ್ ಮಾಡಲೇಬೇಕು, ನಂತರ ಜೋರಾಗಿ ಇರಲೇಬೇಕು. ಇಲ್ಲ ಅಂತಂದರೆ ಹುರಿದು ಬಾಣ್ಲಿಲಿ ಹಾಕಿ ಹಾಕಿ ಮುಕ್ಕು ಬಿಸಾಕ್ಬಿಡ್ತಾರೆ. ನನಗೆ ನಿಜ ಅರ್ಥ ಆಗೋಯ್ತು, ನಮ್ಮವರೇ ನಮಗಿಲ್ಲ, ಇವರೇ ಬಿಟ್ಕೊಟ್ಬಿಟ್ರು, ಇವರೇ ಬಿಟ್ಕೊಟ್ಟು ಮಾತಾಡ್ಬಿಟ್ರು. ಅವಾಗ ಇವರೇ ನಮ್ಮವರೇ ನಮ್ಮನ್ನು ಬಿಟ್ಕೊಟ್ಟು ಮಾತಾಡಿದಾಗ ಬೇರೆಯವ್ರು ಇನ್ನು ಯಾವ ರೀತಿ ಮಾತಾಡ್ಬೋದು ನಮ್ಮ ಮೇಲೆ ಅಲ್ವಾ? ಹೇಳ್ತಾ ಇಲ್ವಾ, ಮಗ ಇರೋವರೆಗೂ ಸೊಸೆ, ಮಗ ಇರೋವರೆಗೂ ಸೊಸೆ. ಅದಾದಮೇಲೆ ಮಗನೇ ಇಲ್ಲ ಅಂತಂದಮೇಲೆ ಸೊಸೆನ ಯಾರು ಬೆಲೆ ಕೊಡಲ್ಲ. ಎಲ್ಲೋ ಒಂದು ಪರ್ಸೆಂಟ್ ಇರ್ಬೋದು, ಎಲ್ಲೋ ಒಂದು ಪರ್ಸೆಂಟ್. ಅದಕ್ಕೆ ಹೇಳೋದು ಸ್ಟ್ರಾಂಗ್ ಆಗಿರಿ, ಸ್ಟ್ರಾಂಗ್ ಆಗಿರಿ. ಇಂಥ ಉಗುಳೋ ನಾಯಿಗಳಿಗೆಲ್ಲ ನೋಡಿ, ನೀವುಗಳೇ ಕಮೆಂಟ್ಸ್ ಹಾಕಿದ್ದೀರ, ಎಷ್ಟೋ ಕಮೆಂಟ್ಸ್ ಹಾಕಿದ್ದೀರ ನನಗೆ, ಎಷ್ಟೋ ಧೈರ್ಯ ಬಂತು ನನಗೆ. ನಿಜ ಧೈರ್ಯ ಇತ್ತು ಇನ್ನೂ ನನಗೆ. ಯಾಕೆ ಹೇಳಿದ್ದು, ನಾನು ಯಾಕೆ ವಿಡಿಯೋ ಮಾಡಿದ್ದು ಅಂತಂದರೆ ಗೊತ್ತಾಗಬೇಕು, ಜನಕ್ಕೆ ಗೊತ್ತಾಗಬೇಕು, ಯಾರು ಏನು ಹೆಂಗೆ ಗೊತ್ತಾಗಬೇಕು. ಏನೂ ಮಾಡದೇ ಇದ್ರೂ ಹೆಸರು ತಗೊಳೋದು ದೊಡ್ಡದಲ್ಲ. ನಾವಿದ್ದೀವಿ, ನಾವು ಮಾಡ್ತೀವಿ ಅನ್ನೋದೆಲ್ಲ ಇಂಪ್ಲಿಮೆಂಟ್ ಮಾಡಿ ತೋರಿಸ್ಬೇಕು. ನೋ ಸಾಕಿ ನೋಡಿ ಮಾಡಿ ತೋರಿಸ್ಬೇಕು, ಆಮೇಲೆ ಮಾತಾಡಬೇಕು ಅಲ್ವಾ? ನಾನು ಏನು ಹೇಳ್ತಾ ಇದ್ದೀನಿ ಅಂತ ಆ ಜನಕ್ಕೆ ಅರ್ಥ ಆಗುತ್ತೆ. ಮಾಡ್ದವ್ರು ಯಾರೋ ಶಾಂತಮೂರ್ತಿ ಥರ ಕೂತವ್ರೆ, ಮಾಡದೇ ಇರೋರು ಎಲ್ಲ ನಾವೇ ಎಲ್ಲ ನಾವೇ ಅಂತ ಕೊಚ್ಕೊತಾರೆ. ಅದು ಸ್ವಲ್ಪ ಜನಕ್ಕೆ ಜನರಲ್ ನಾಲೆಜ್ ಕಮ್ಮಿ, ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು, ಅದಕ್ಕೆ ಒಂದು ಚಿಕ್ಕ ವಿಡಿಯೋ ಮಾಡಿ ಶೇರ್ ಮಾಡಿಕೊಂಡೆ. ಇವತ್ತಿನ ದಿವಸ ಡೈಲಿ ವ್ಲಾಗ್ಸ್ನ ನಾನು ಶೇರ್ ಮಾಡ್ತೀನಿ, ಏನಾಯಿತು ಎತ್ತಾಯಿತು ಅಂತ ಹೇಳ್ಬಿಟ್ಟು. So thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you.